Bhakti Dhare YouTube ಚಾನಲ್ಗೆ ಸ್ವಾಗತ.
ಓಂ ನಮೋ ವೆಂಕಟೇಶಾಯ. ಏಡುಕೊಂಡಲವಾಡ ಗೋವಿಂದ ಗೋವಿಂದ ಗೋವಿಂದ. ಶ್ರೀ ನಮ್ಮ ಕಲಿಯುಗ ಆರಾಧ್ಯ ದೈವ ಭಗವಾನ್ ಶ್ರೀ ವೆಂಕಟರಮಣ ಸ್ವಾಮಿ ಅವರನ್ನ ನೆನೆಸುತ್ತಾ TTD Tirumala Tirupati ಭಗವಂತನಿಗೆ ಈ ಸೇವೆ ಮಾಡಲು ಹಲವಾರು ದಿನಗಳಿಂದ ನಾವು ಇದನ್ನು ಮಾಡಬೇಕು ಅಂತ ಯೋಚನೆಯಲ್ಲಿದ್ವಿ. ಸುಮಾರು ಸಲ ಕೋಲಾರದಿಂದ ನಮ್ಮ ಜನಪ್ರಿಯ ಶಾಸಕರಾದ ಮಂಜಣ್ಣ ಅವರು, ಇನ್ನೂ ಹಲವಾರು ರೈತರು, ಮಂಡಿಗಳವರು ಕಳಿಸ್ತಾ ಇದ್ದರು ತರಕಾರಿ ನಮ್ಮ ದೇವರಿಗೆ, ಅನ್ನದಾಸೋಹಕ್ಕೆ. ನಾವು ಈ ಸಲ ತುಂಬ ದಿನದಿಂದ ರಿಕ್ವೆಸ್ಟ್ ಮಾಡಿಕೊಂಡು ನಮ್ಮ ಆವನಿ ನವೀನಣ್ಣವ್ರು ಇರ್ಬೋದು, ಮಂಜಣ್ಣ ಅವ್ರ ಸಹಕಾರದಿಂದ, ತಿರುಮಲ ತಿರುಪತಿ ದೇವಸ್ಥಾನದವ್ರ ಸರ್ಕಾರದಿಂದ, ನಮ್ಮ ರವೀಂದ್ರ ರೆಡ್ಡಿ ಸಾರ್ ಅವರಿಂದ ಈ ಸಲ ನಮಗೆ ಈ ಥರ ಡೇಟ್ಗೆ ವಾಹನ ಕಳಿಸ್ತೀವಿ ಅಂದರು. ಮುಖ್ಯವಾಗಿ ಅವರು ಅಲ್ಲಿಂದ ವಾಹನ ಕಳಿಸಿರೋದಕ್ಕೆ ಅದೇ ರೀತಿ ನಾವಿಲ್ಲಿ ರೈತರು ನಮ್ಮ ಪೂಗಾನಲ್ಲಿ ಮಂಜಣ್ಣ ಇರ್ಬೋದು, ಮತ್ತು ಅವ್ರ ಸ್ನೇಹಿತರು ಇರ್ಬೋದು, ನಮ್ಮ ಕ್ಯಾಸಂಬಳ್ಳಿ ಭಾಗದ ನರೇಂದ್ರ ಬಾಬು ಅವರು ಇರ್ಬೋದು, ಗ್ರಾಮ ಪಂಚಾಯತ್ ಸದಸ್ಯರು, ಉಷಾ ಮೇಡಮ್ ಅವರು, CRP Usha madam ಅವರು ಇರ್ಬೋದು, ರೈತರಾದ ಒಬ್ಬರು ಶ್ರೀರಾಮ್ ರೆಡ್ಡಿ ಅವರು, ಕುರುಬೂರು ಶ್ರೀರಾಮ್ ರೆಡ್ಡಿ ಅವರು ಇರ್ಬೋದು, ಸದಾನಂದ ರೆಡ್ಡಿ ಇರ್ಬೋದು, ಗಂಗಿರೆಡ್ಡಿ ಇರ್ಬೋದು, ಹಲವಾರು ಜನ ನಮ್ಮ ರಘುವಣ್ಣವ್ರು ಇರ್ಬೋದು, ಸುಮಾರು ರೈತರು ಎಲ್ಲರೂ ಕೈ ಜೋಡಿಸಿ, ಸುಭಾಷ್ ಅವರು ಇರ್ಬೋದು, ಮತ್ತು ಹಲವಾರು ಜನ ಕೈ ಜೋಡಿಸಿ ಸುಮಾರು ಒಂದು 11 ಟನ್ನು ನಷ್ಟು ಎಲ್ಲ ತರಕಾರಿಗಳು, ಮಿಶ್ರಿತ ತರಕಾರಿಗಳು ಇವತ್ತು ಭಗವಂತನಿಗೆ ಕಳಿಸಲು, ಅನ್ನದಾಸೋಹಕ್ಕೆ ಕಳಿಸಲು ನಮಗೆ ಈ ಒಂದು ಸದಾ ಅವಕಾಶ ಕೊಟ್ಟಿರೋ ನಮ್ಮ ಎಲ್ಲ ಹಿರಿಯರಿಗೂ ಹಾಗೂ TTD ದೇವಸ್ಥಾನದವ್ರಿಗೂ ಹಾಗೂ ನಮ್ಮ ವಾಹನ ಸೌಲಭ್ಯ ಮಾಡಿಕೊಟ್ಟಿರೋ ಮಂಜಣ್ಣ ಅವ್ರಿಗೂ ಎಲ್ರಿಗೂ ನಮ್ಮ ಕಡೆಯಿಂದ ಧನ್ಯವಾದಗಳು. ಹಾಗೂ ಮುಖ್ಯವಾಗಿ ಇಲ್ಲಿ ನಮ್ಮ KGF ತಾಲೂಕಿಗೆ ತಿರುಪತಿ ಅಂತ ಹೆಸರುವಾಸಿಯಾಗಿರುವ ಬಂಗಾರು ತಿರುಪತಿ ದೇವಸ್ಥಾನದಲ್ಲಿ ಪೂಜಾ ಕಾರ್ಯಕ್ರಮ ಇರ್ಬೋದು, ಅನ್ನದಾನ ಇರ್ಬೋದು, ಎಲ್ಲದಕ್ಕೂ ಸಹಕಾರ ಕೊಟ್ಟಿರುವಂತಹ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರಾದ ಅಶೋಕ್ ಕೃಷ್ಣಪ್ಪ ಅಣ್ಣನವರು ಹಾಗೂ ನಮ್ಮ ಪ್ರೇಷ್ಕರ್ ಶ್ರೀನಿವಾಸ್ ರೆಡ್ಡಿ ಸಾರ್ ಅವರು ಇರ್ಬೋದು, ಮತ್ತು ಸುರೇಶ್ ಬಾಬು ಸಾರ್ ಅವ್ರಿಗೂ ನಮ್ಮೆಲ್ಲರೂ ಪರವಾಗಿ ಧನ್ಯವಾದಗಳು. ಹಾಗೂ ಇಲ್ಲಿಗೆ ಬಂದಿರುವ ನಮಗೆ ಪೂಜೆ ಅತ್ಯುತ್ತಮವಾದ ಪೂಜೆ ಮಾಡಿ ನಮಗೆ ಹರಿಸಿರುವ ಸ್ವಾಮಿಗಳವ್ರಿಗೂ ನಮ್ಮ ಎಲ್ಲರ ಪರವಾಗಿ ಧನ್ಯವಾದಗಳು.
ಓಂ ವೆಂಕಟೇಶಾಯ ನಮಃ. ಏನು ಇವತ್ತು ಈ ಬಂಗಾರ ತಿರುಪತಿ, ನಾವು ತಿರುಪತಿಯನ್ನು ತಿರುಪತಿ, ಎರಡನೇದು ನಾವು ಬಂಗಾರ ತಿರುಪತಿ, ಮೂರನೇದು ಚಿಕ್ಕ ತಿರುಪತಿ ಅಂತ ಈ ಮೂರು ದೇವಸ್ಥಾನ ನಾವು ಒಂದು ವಿಶ್ವಾಸ ಇಟ್ಕೊಂಡು ಇವತ್ತು ನಾವು ಒಂದು 1 ಅವರ್ ಮುಂಚೆ ನಮಗೆ ನಮ್ಮ ಅರುಣ್ ರೆಡ್ಡಿ ಈ ಮಾಹಿತಿ ಕೊಟ್ಟರು. ಮೆಸೇಜ್ ನೋಡಿದ್ವು, ಆದ್ರೂ ನಮಗೂ ಆ ಮಾಹಿತಿ ಇರಲಿಲ್ಲ. ಇದು ಒಳ್ಳೆಯ ಕೆಲಸನೇ, ಯಾಕಂದರೆ ಇವತ್ತು ಈ ಇದರಲ್ಲಿ ನಾವು ಭಾಗವಹಿಸಿದ್ದು ನಮ್ಮ ಪುಣ್ಯನೇ. ಆದರೆ ಒಂದು ಇದೇನೆಂದರೆ, ನಮಗೂ ಹೇಳಿದರೆ ನಾವೂ ಒಂದು ಸಹಕಾರ ಮಾಡ್ಬೋದಾಗೆಂದು ನಾನು ಬಂದ ತಕ್ಷಣ ಹೇಳಿದೆ, ಏನಪ್ಪ ಇದು ದಿಢೀರಂತ ನೀವು ಇಟ್ಕೊಂಡಿದ್ದೀರಾ, ನಮ್ಗೆ ಯಾಕೆ ತಿಳಿಸ್ಬಾರ್ದು ಅಂತ. ಯಾಕಂದರೆ ಇದು ಲಕ್ಷಾನುಗಟ್ಟಲೆ ಕೋಟಿಗಟ್ಟಲೆ ಪದಾರ್ಥ ಕೊಟ್ಟರೆ ಅಲ್ಲಿ ತಿನ್ನೋರು ಜಾಸ್ತಿ ಇದ್ದಾರೆ.
ಆದ್ದರಿಂದ ನಮ್ಮದು ಒಂದು ಸೇವೆ ಇರುತ್ತೆ ಅನ್ನೋ ಒಂದು ಭಾವನೆಯಲ್ಲಿ ನಾನು ಆವಾಗಲೂ ಲೇಟ್ ಆಗಿಬಿಟ್ಟಿದೆ, ಬರೋದಾ ಬೇಡವಾ ಅಂತ ಒಂದು ಉದ್ದೇಶದಲ್ಲಿ ಇತ್ತು. ಆದ್ರೂ ಫೋನ್ ಮಾಡಿದ್ರೆ ಇಲ್ಲ ಇವಾಗ ತಾನೇ ಇದು ಮಾಡು, ಅದಕ್ಕೆ ಪಾಲ್ಗೊಳ್ಬೇಕು, ಏನು ಇದು ನೋಡೋಣ, ಮುಂದಿನ ದಿನಗಳಲ್ಲಿ ನಾವೂ ಒಂದು ಕೈ ಜೋಡಿಸೋಣ ಅನ್ನೋ ಒಂದು ಉದ್ದೇಶದಲ್ಲಿ ನಾವು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀವಿ. ನೀವೆಲ್ಲರೂ ಏನು ಇಷ್ಟೊತ್ತು ನಮ್ಮ ಹೇಳಿದ್ದೀರ ಕೋಲಾರ MLA ಇವರು ಇನ್ನೂ ನಮ್ಮ ಸುಮಾರು ಜನ ಇದ್ದಾರೆ. ಈ ಮುಂದಿನ ದಿನಗಳಲ್ಲಿನೂ ನಾವು ಏನೋ ಒಂದು ತಿಂಗಳು ಮುಂಚೆ ಅಂತ ಹೇಳಿದ್ದೀರಾ, ಅದು ನಾವೂ ಒಂದು ವ್ಯವಸ್ಥೆ ಮಾಡೋಕ್ಕೆ ನಾವೂ ಒಂದು ಪ್ರಯತ್ನ ಮಾಡಿ ಒಂದು ಲಾರಿ ತರಿಸ್ಕೊಂಡು ಈ ತರಕಾರಿ ಕಾರ್ಯಕ್ರಮ ಕಳಿಸೋ ಕಾರ್ಯಕ್ರಮನ ನಾವು ಒಂದು ಹಮ್ಮಿಕೊಳ್ಳೋಣ. ನಮ್ಮ KGF Venkateshwara temple ಇದೆ, ಯತ್ನಾಗನಹಳ್ಳಿ ಮುಜರಾಯಿತಿ ದೇವಸ್ಥಾನ ವೆಂಕಟೇಶ್ವರ ಟೆಂಪಲ್ ಇದೆ. ನಮ್ಮ ಊರಲ್ಲೂ ಎಲ್ಲ ಸೇರಿ ಆ ತೋಟಗಳಲ್ಲಿ ಒಂದು ಕಲೆಕ್ಟ್ ಮಾಡಿ ಒಂದು ಮುಂದಿನ ದಿನಗಳಲ್ಲಿ ಕಳಿಸೋಣ ಅಂತ ಒಂದು ನಮಗೂ ಒಂದು ಇಲ್ಲಿ ನೋಡಿದ ತಕ್ಷಣ ನಮಗೂ ಒಂದು ಇನ್ವಿಟೇಷನ್ ಬಂದಿದೆ ಒಬ್ಬರಿಂದ ಒಬ್ಬರಿಗೆ. ಯಾಕಂದರೆ ಕೋಲಾರ MLA ಇವರು ನೀವೆಲ್ಲ ಮಾಡ್ತಾಯಿದ್ರು, ಇವಾಗ ನಮ್ಮವರು ಇಲ್ಲಿ ಕರೆಸಿದ್ದಾರೆ. ನಮ್ಮ ತಾಲೂಕಲ್ಲಿ ಮಂಜು ಆಗ್ಬೋದು, ಅರುಣ್ ಆಗ್ಬೋದು, ಅಭಿ ಇವರೆಲ್ಲ ಬಂದು ಮುಂದಿನ ದಿನಗಳಲ್ಲೂ ಇನ್ನೊಂದಷ್ಟು ಜನ ಕೈ ಜೋಡಿಸಿದ್ರೆ ಇನ್ನೂ ನಮ್ಮದು ಹಿಂದುತ್ವನೂ ಉಳಿಯುತ್ತೆ, ನಮ್ಮ ಧರ್ಮನೂ ಒಂದು ಇರುತ್ತೆ ಅನ್ನೋ ಒಂದು ಉದ್ದೇಶದಲ್ಲಿ ಇವತ್ತು ನನಗೂ ನಾವು ಈ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ವೆಂಕಟೇಶ್ವರ ಸ್ವಾಮಿ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.